ಕಳೆದ ರಾತ್ರಿ ಸುರಿದ ಬಿರುಗಾಳಿ ಸಹಿತ ಭಾರಿ ಮಳೆಗೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಸಬಾ ಹೋಬಳಿ ಓಬೇನಹಳ್ಳಿ ಗ್ರಾಮದ ರೈತ ಶ್ರೀಕಾಂತ್ ರೆಡ್ಡಿ ಎಂಬ ಯುವ ರೈತ ಎರಡು ಎಕರೆ ಜಮೀನು ಬೇರೆಯವರಿಂದ ಗುತ್ತಿಗೆಗೆ ಪಡೆದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎರಡು ಎಕರೆ ಭೂಮಿಯಲ್ಲಿ ಸಿಹಿಜೋಳ ಬೆಳೆದಿದ್ದು ತೆನೆ ಬಿಡುವಂತಹ ಸಂದರ್ಭದಲ್ಲಿ ಕಳೆದ ರಾತ್ರಿ ಸುರಿದ ಬಿರುಗಾಳಿ ಸಹಿತ ಮಳೆಗೆ ಜೋಳದ ಬೆಳೆ ಸಂಪೂರ್ಣ ಹೋಗಿ ಕೊಳೆತು ಹೋಗುವ ಆತಂಕದಲ್ಲಿ ಯುವ ರೈತನಿದ್ದು ಮಾಧ್ಯಮಗಳೊಂದಿಗೆ ತಮ್ಮ ಅಳಲನ್ನ ತೋಡ್ಕೊಂಡ ರೈತ ಶ್ರೀಕಾಂತ್ ರೆಡ್ಡಿ ಮಾತನಾಡಿ ಕಳೆದ ರಾತ್ರಿ ಸುರಿದ ಬಾರಿ ಬಿರುಗಾಳಿ ಸಹಿತ ಮಳೆಗೆ ಎರಡು ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಜೋಳ ಸಂಪೂರ್ಣ ನೆಲ ಕಚ್ಚಿದೆ ತೆನೆ ಬಿಡುವ ಸಂದರ್ಭದಲ್ಲಿ ಮಣ್ಣಿನಲ್ಲಿ ಕೊಳೆತು ಹೋಗುವ ಸ್ಥಿತಿಯಲ್ಲಿದ್ದು ಅಂದಾಜು ಮೂರು ಲಕ್ಷ ನಷ್ಟವಾಗಿದ್ದು ಬೆಳೆಹಾನಿಯಾಗಿರುವ ಓಬೇನಹಳ್ಳಿ ಗ್ರಾಮಕ್ಕೆ ಕೃಷಿ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಬೆಳೆಹಾನಿ ಕುರಿತು ಪರಿಶೀಲನೆ ನಡೆಸಿ ನಷ್ಟ ಪರಿಹಾರಕ್ಕಾಗಿ ರೈತ ಶ್ರೀಕಾಂತ್ ರೆಡ್ಡಿ ಮನವಿ ಮಾಡಿದ್ದಾರೆ ಶ್ರೀನಿವಾಸ ತಾಲೂಕು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ ರಾತ್ರಿ ಸುರಿದ ಗಾಳಿಗೆ ಬೆಳೆ ನೆಲಕ್ಕೆ ಹಚ್ಚಿದೆ ಇದಕ್ಕೆ ಕೃಷಿ ಇಲಾಖೆಯಿಂದ ನಾವು ಪ್ರೋತ್ಸಾಹ ಕೇಳ್ತಾ ಇದ್ದೀವಿ ಎಷ್ಟು ಎಕರೆಯಲ್ಲಿ ಬೆಳೆ ಬೆಳೀತಿದ್ದೀರಾ ಇದು ಎರಡು ಎರಡು ಎಕರೆ ಏನೇನಾಗಿದೆ ಸರ್ ಇದೇನು ವಾರದಲ್ಲಿ ತೆನೆ ಬರ್ತಾ ಇತ್ತು ಅದರಲ್ಲಿ ಹಿಂಗಿದೆ ಎಷ್ಟು ಅಂದಾಜು ಎಷ್ಟು ಲಾಸ್ ಆಗಿದೆ ಸರ್ ಒಂದು ಎರಡೂವರೆ ಮೂರು ಲಕ್ಷ ಲಾಸ್ ಆಗಿದೆ ಸರ್ ತಮ್ಮ ಆಗ್ರಹ ಏನು ಅದೇ ಕೃಷಿ ಇಲಾಖೆಯವ್ರನ್ನ ಇದು ಮಾಡೋಣ ಅಂತ ಇದು ಮಾಡ್ತಾ ಇದ್ದೀವಿ ಕೃಷಿನೇ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇದೀವಿ ಕೃಷಿ ಇಲಾಖೆಯವರು ಬಂದು ಸ್ಥಳಕ್ಕೆ ಭೇಟಿ ನೀಡಿ ನಮಗೆ ಪರಿಹಾರ ಕೊಡಬೇಕೆಂದು ವಿನಂತಿ ಮಾಡ್ತಾ ಇದ್ದೀವಿ